ನಾನೇ ಖುದ್ದು ನಿಂತು ಈ ಆರು ಜನ ಆರು ಜನ ನಕ್ಸಲರ ಮುಖ್ಯವಾಹಿನಿ ಕಾರ್ಯಕ್ರಮನ ನಾನೇ ನಡೆಸ್ಕೊಡ್ತೀನಿ. ನೀವು ನೇರವಾಗಿ ಬೆಂಗಳೂರಿಗೆ ನನ್ನ ಸಮ್ಮುಖದಲ್ಲೇ ಮುಖ್ಯವಾಹಿನಿ ಬರೋ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲಾ ಮುಖಂಡರುಗಳಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಈ ಮುಖ್ಯವಾಹಿನಿ ಕಾರ್ಯಕ್ರಮವನ್ನ Chikkamgaluru ಇನಿಂದ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿದೆ.
ಯಾವತ್ತಾಗುತ್ತೆ ಸರ್ ಅದು?
ಇವತ್ತು ಈಗ ಈಗಾಗಲೇ ಮಧ್ಯಾಹ್ನ ಎರಡು ಮೂರು ಗಂಟೆಗೆ ಅವಧಿ ಒಳಗಡೆ ನೇರವಾಗಿ ಆ ತಂಡ ಅಲ್ಲಿಗೆ ಹೋಗುತ್ತೆ. ನಾವು ನಾವು ಎಲ್ಲರೂ ಕೂಡ ಇಲ್ಲಿರುವಂತಹ ಅವರ ಕುಟುಂಬಸ್ಥರಿದ್ದಾರೆ, ಆರು ಜನರ ಕುಟುಂಬ ವರ್ಗದವರಿದ್ದಾರೆ. ಆ ಕುಟುಂಬ ವರ್ಗದವರಿಗೆ ಈ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಅವರಿಗೆ ವಾಹನದ ವ್ಯವಸ್ಥೆ ಮಾಡಿದ್ದಾರೆ, ನಾವು ಮಾಡಿದೀವಿ. ಅವರೆಲ್ಲರೂ ಕೂಡ ಬರಬೇಕು. ಮತ್ತೆ ಇಲ್ಲಿರುವಂತ ಎಲ್ಲಾ ಸಮಾಜದ ಗಣ್ಯರು, ವಿವಿಧ ಸಂಘಟನೆಗಳ ಮುಖಂಡರು ಕೂಡ ನಾವು ಈ ಕ್ಷಣವೇ ಬೆಂಗಳೂರಿಗೆ ಆ ಮುಖ್ಯವಾಹಿನಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ.
ಮೂರ್ ಗಂಟೆ ಮೂರ್ ಗಂಟೆ
ನಮಸ್ಕಾರ.
ಸರ್, ಯಾಕೆ ಸರ್ ದಿಢೀರ್ ಈ ರೀತಿ ಪ್ರೋಗ್ರಾಮ್ Chikkamgaluru ಲ್ಲಿ ಇದ್ದಿದ್ದು ಅಲ್ಲಿಗೆ?
ಇಲ್ಲ, ಮುಖ್ಯಮಂತ್ರಿ ಮುಖ್ಯ ಮುಖ್ಯ ಮುಖ್ಯಮಂತ್ರಿಗಳ ಕಾಳಜಿಯ ಕಾರಣಕ್ಕೆ ನನ್ನ ಎದುರುಗಡೆನೆ ಮುಖ್ಯವಾಹಿನಿ ಮುಖ್ಯವಾಹಿನಿ ಬರಬೇಕನ್ನುವಂತ ಅವರ ಅಪಾರವಾದ ಆಸಕ್ತಿಯ ಕಾರಣಕ್ಕೆ, ಸರ್ಕಾರದ ಆಸಕ್ತಿಯ ಕಾರಣಕ್ಕೆ.
ಯಾರು ತಿರುಗಿಸ್ಬೇಡಿ, ಇದೇ ವಿಷಯ.
ಮೇಡಮ್, ಒಂದು ಅಂದ್ರೆ ಜಿಲ್ಲಾ ಕಮಿಟಿ ಅವಶ್ಯಕತೆ ಏನಿತ್ತು ಹಾಗಿದ್ರೆ?
ಏನಿತ್ತು ಮೇಡಮ್ ಅದೇ?
ಯಾವುದೇ ಯಾವುದೇ
ಅಲ್ಲಲ್ಲ, ಇಲ್ಲಿ ಏನಾದ್ರು ಬೇರೆ ರೀತಿ
ಸರ್, ಇಲ್ಲ ಇಲ್ಲ, ಜಿಲ್ಲಾ ಕಮಿಟಿ ಅವಶ್ಯಕತೆ ಏನಿತ್ತು?
ಯಾವುದೇ ನೀವು ಬೇಕು ನಾಳೆ ಯಾವುದೇ ವರದಿ ಮಾಡಿದ್ರು ಯಾವುದೇ ಭಿನ್ನ ಮತವೂ ಇಲ್ಲ, ಯಾವುದೇ ಭಿನ್ನಾಭಿಪ್ರಾಯವೂ ಇಲ್ಲ. ಮುಖ್ಯಮಂತ್ರಿಗಳ ಕಾಳಜಿಯ ಒಂದು ಮನವಿಯ ಕರೆಗೆ ಹೋಗೊಟ್ಟು ನಾವು ಈಗ ಇದು ಈ ಈ ಮುಖ್ಯವಾಹಿನಿ ಕಾರ್ಯಕ್ರಮ Chikkamgaluru ಇನ ಬದಲು ಬೆಂಗಳೂರಿಗೆ ಸ್ಥಳಾಂತರ ಮಾಡಿದ್ದೀವಿ.
ಸರ್, ದಿಢೀರ್ ಬದಲಾವಣೆ ಕಾರಣ ಏನು?
ಸರ್, ದಿಢೀರ್ ಬದಲಾವಣೆ ಕಾರಣ ಏನು ಸರ್?
ದಿಢೀರ್ ಬದಲಾವಣೆ ಯಾಕೆ ಸರ್ ಅದು?
ಇಲ್ಲ, ದಿಢೀರ್ ದಿಢೀರಲ್ಲ,
ಬೆಳಿಗ್ಗೆ ಸರ್,
ಸರ್, ಇಲ್ಲಿ ಇಡೀ ಸಿಎಂ ಅವರ ಕಾಳಜಿ.
ಮುಖ್ಯಮಂತ್ರಿಗಳ
ಬೆಳಿಗ್ಗಿನಿಂದ
ಕಾಯ್ತಾ ಇದ್ದಾರೆ,
ಇಲ್ಲಿ
ಪೊಲೀಸ್ನವರೆಲ್ಲ ರೆಡಿ ಇದ್ರು, ಜಿಲ್ಲಾಡಳಿತ ಸಜ್ಜಾಗಿತ್ತು.
ಬೆಳಗ್ಗೆಯಿಂದನೂ ಕೂಡ ಕಾಯ್ತಾ ಇದ್ದಾರೆ.
ಮುಖ್ಯಮಂತ್ರಿಗಳನ್ನು ಕೇಳಬೇಕು, ಸರ್ಕಾರದ ಮುಂದೆವೇ ಆಗ್ಬೇಕು ಹೊರತು ಬೇರೆ ಜಿಲ್ಲಾಧಿಕಾರಿಗಳ ಮುಖಾಂತರ ಬೇಡ ಅನ್ನೋದು ಅವರ ಕಾಳಜಿ. ಸರ್ಕಾರವೇ ಮುಂದೆ ನಿಂತು ಅವ್ರನ್ನ ನಾವು ಮುಖ್ಯವಾಹಿನಿಗೆ ಬರಮಾಡ್ಕೊಳ್ತೇವೆ ಅನ್ನುವಂತ ಇದು. ಧನ್ಯವಾದಗಳು.
Sir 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 ಈಗ
ಯಾವುದೇ ಗೊಂದಲ ಇಲ್ಲ, ಎಲ್ಲರೂ ಸೇರಿನೇ ಮಾಡ್ತಾ ಇದೀವಿ.
ಎಲ್ಲ.
Sir sir.
ಯಾವ್ದು ಬಂದ್ರೆ?
ಒಂದ್ ನಿಮಿಷ.